ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯವರ 2025ನೇ ವರ್ಷದಲ್ಲಿ ugadi bhavishya ಹೇಗಿರುತ್ತದೆ? ಹೊಸ ಪಂಚಾಂಗದ ಪ್ರಕಾರ, ಈ ಶ್ರೀವಸು ನಾಮ ಸಂವತ್ಸರದ ಪ್ರಕಾರ ತುಲಾರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ಬರಲಿದೆ, ಯಾವೆಲ್ಲ ಅಶುಭ ಫಲಗಳು ದೊರೆಯಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ತುಲಾ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ತುಲಾರಾಶಿಯವರಿಗೆ ಶ್ರೀವಸು ನಾಮ ಸಂವತ್ಸರದ ಪ್ರಕಾರ 2025ನೇ ವರ್ಷದ ಹೊಸ ಪಂಚಾಂಗದಲ್ಲಿ ಶುಭ ಫಲಗಳ ಬಗ್ಗೆ ಮಾತನಾಡೋಣ. ಶುಭ ಫಲಗಳು ತುಲಾರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಅತ್ಯದ್ಭುತವಾಗಿರುತ್ತೆ 2025ನೇ ವರ್ಷ. ತುಲಾರಾಶಿಯವರಿಗೆ 2025ನೇ ವರ್ಷ ಅದೃಷ್ಟನ ತಂದ್ಕೊಡುತ್ತೆ ಅಂತ ಹೇಳಿದರೆ ತಪ್ಪೇ ಆಗಲ್ಲ. ಆ ರೀತಿಯಾಗಿ ನಿಮ್ಮ ಜೀವನವನ್ನು ನೀವು ನಡೆಸ್ಕೊಂಡು ಹೋಗ್ತೀರಾ. ಆದಾಯ ಅನ್ನೋದು ಹೆಚ್ಚಾಗುತ್ತೆ. ನೀವು ಯಾವುದಾದ್ರೂ ಕೆಲಸ ಮಾಡ್ತೀರಿ, ನಿಮಗೆ ಸಂಬಳ ಅನ್ನೋದು ಹೆಚ್ಚಾಗುತ್ತೆ. ಹಣ ಅನ್ನೋದು ಹೆಚ್ಚಾಗಿ ಈ ರಾಶಿಯವರಿಗೆ 2025ನೇ ವರ್ಷದಲ್ಲಿ ಕಾಣಸಿಗುತ್ತೆ. ಸಮಾಜದಲ್ಲಿ ಹೆಸರು ಕೀರ್ತಿ ಅನ್ನೋದನ್ನ ನೀವು ಪಡೆದುಕೊಳ್ತೀರಾ. ಸಮಾಜದಲ್ಲಿ ಉತ್ತಮವಾದಂತಹ ಹೆಸರು, ಕೀರ್ತಿ, ಧನ ಸಂಪತ್ತು ಎಲ್ಲವನ್ನು ಕೂಡ ಪಡೆದುಕೊಳ್ತೀರಾ. ಯಾಕಂದರೆ ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ನೀವು ನಿಮ್ಮ ಜೀವನನ ನಡೆಸ್ಕೊಂಡು ಹೋಗ್ತಿರ್ತೀರಾ. ಹಾಗಾಗಿ ಅದೃಷ್ಟ ತಂದುಕೊಡುವ ವರ್ಷ ಇದಾಗಿರುತ್ತೆ. ನಿಮ್ಮ ಜೀವನ ಯೂ ಟರ್ನ್ ತಗೊಳ್ಳುವಂತಹ ವರ್ಷ ಇದಾಗಿರುತ್ತೆ. ಹೊಸ ತಿರುವು ಅನ್ನೋದು ನಿಮ್ಮ ಜೀವನಗಳಲ್ಲಿ ಬರುತ್ತೆ. ಹಾಗಾಗಿ ತುಂಬಾ ಅದೃಷ್ಟ ಅನ್ನೋದು ನಿಮ್ಮದಾಗುತ್ತೆ. ಶುಕ್ರನ ಸಂಚಾರದಿಂದ ಅನೇಕ ಮೂಲಗಳಿಂದ ಲಾಭವನ್ನು ಪಡೆದುಕೊಳ್ತೀರಾ. ಶುಕ್ರ ನಿಮ್ಮ ರಾಶಿಯಲ್ಲಿ ತುಂಬ ಚೆನ್ನಾಗಿ ಸಂಚಾರ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ವಿವಿಧ ಮೂಲಗಳಿಂದ, ಅಂದರೆ ನೀವು ಒಂದು ಉದ್ಯೋಗ ಮಾಡ್ತಿದ್ದೀರಾ ಅಂದರೆ ತುಂಬ ಕಡೆಯಿಂದ ನಿಮಗೆ ಉದ್ಯೋಗ ಅಲ್ಲದೆ ಹಣ ಅನ್ನೋದು ಹೆಚ್ಚಾಗಿ ಬರುತ್ತೆ. ನೀವು ಎಲ್ಲಾದರೂ ಇನ್ವೆಸ್ಟ್ ಮಾಡಿರ್ತೀರ, ಆ ಹಣ ದಿಢೀರಂತ ಬಂದ್ಬಿಡ್ಬೋದು. ಹಾಗೆ ನೀವು ಯಾವುದಾದ್ರೂ FD, RD ಈ ಥರ ಮಾಡಿಸಿರ್ತೀರ, ಅದರಿಂದ ಕೂಡ ಬಡ್ಡಿ ಸಮೇತವಾಗಿ ನಿಮಗೆ ಹಣ ಬಂದ್ಬಿಡ್ಬೋದು. ಈ ರೀತಿಯಾಗಿ ವಿವಿಧ ಮೂಲಗಳಿಂದ ನಿಮಗೆ ಹಣ ಅನ್ನೋದು ಬರುತ್ತೆ. ಗುರು ಗ್ರಹದಿಂದ ಅನುಕೂಲವಾಗುತ್ತೆ. ಗುರುಬಲ ಇರೋದ್ರಿಂದ ಮುಟ್ಟಿದ್ದೆಲ್ಲ ಚಿನ್ನ ಅಂತಾನೆ ಹೇಳ್ಬಹುದು. ಗುರುಗ್ರಹದಿಂದ ತುಂಬ ಅನುಕೂಲ ಅನ್ನೋದು ನಿಮ್ಮ ಜೀವನದಲ್ಲಾಗತ್ತೆ. ಗುರುಬಲ ಇರೋದ್ರಿಂದ ನೀವು ಯಾವುದೇ ಕೆಲಸ ಮಾಡಿ, ಆ ಕೆಲಸದಲ್ಲಿ ನಿಮಗೆ 100% ನಿಮಗೆ ಒಳ್ಳೆಯದೇ ಆಗುತ್ತೆ. ಆ ಕೆಲಸ ಸಕ್ಸಸ್ ಅನ್ನೋದನ್ನ ತಂದುಕೊಡುತ್ತೆ. ಅದಕ್ಕೆ ಹೇಳಿರೋದು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅಂದರೆ, ಮುಟ್ಟಿದ್ದೆಲ್ಲ ಚಿನ್ನ ಅಂದರೆ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡುತ್ತೆ ಅಂತಲ್ಲ.
ಮುಟ್ಟಿದ್ದೆಲ್ಲ ಚಿನ್ನ ಅಂದರೆ ನಾವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ, ಏನೇ ಒಂದು ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಅದೆಲ್ಲವೂ ಕೂಡ ಸಕ್ಸಸ್ ಕಾಣ್ತೀವಿ ಅನ್ನೋದು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳೋದು. ತಾಳ್ಮೆಯಿಂದ ಇರಬೇಕು. ಈ ರಾಶಿಯವರು ತುಂಬಾ ತಾಳ್ಮೆಯಿಂದ 2025ನೇ ವರ್ಷದಲ್ಲಿ ಇರ್ತಾರೆ. ವೃತ್ತಿಯಲ್ಲಿ, ವ್ಯವಹಾರದಲ್ಲಿ ಅತಿಯಾದ ಲಾಭ ಅನ್ನೋದನ್ನು ಕಾಣ್ತೀರಾ. ವೃತ್ತಿಯಲ್ಲಿ ಅಂದರೆ ನೀವು ಕೆಲಸ ಮಾಡ್ತಿರೋ ಜಾಗದಲ್ಲಿ ಅಥವಾ ನೀವು ಯಾವುದಾದ್ರೂ ವ್ಯವಹಾರದಲ್ಲಿ ತುಂಬಾ ಲಾಭ ಅನ್ನೋದನ್ನ ಕಾಣ್ತೀರಾ. ಉದ್ಯೋಗದಲ್ಲಿ ವೇತನ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ. ನೀವು ಮಾಡ್ತಿರುವಂತಹ ಕೆಲಸದಲ್ಲಿ, ನೀವು ಯಾವುದಾದ್ರೂ ಕಂಪ್ನಿಲೇ ಕೆಲಸ ಮಾಡ್ತೀರಿ ಅಥವಾ ಏನಾದರೂ ಕೆಲಸ ಮಾಡ್ತೀರಿ, ಅದರಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಸಂಬಳ ಅನ್ನೋದು ಹೆಚ್ಚಾಗುತ್ತೆ. ಉದ್ಯೋಗ ಬದಲಾವಣೆ ಮಾಡಬಹುದು. ಉದ್ಯೋಗನ ನೀವೇನಾದರೂ ನಾನು ಚೇಂಜ್ ಮಾಡಬೇಕು ಅಂತ ಬಯಸ್ತಿದ್ರೆ ನೀವು ಈ ವರ್ಷದಲ್ಲಿ ಚೇಂಜ್ ಮಾಡಬಹುದು. ಅದರಿಂದ ನಿಮಗೇನು ತೊಂದರೆ ಆಗಲ್ಲ. ಹಾಗೇನೆ ನಿಮ್ಮ ಸ್ಯಾಲ್ರಿಗೂ ಕೂಡ ಏನೂ ತೊಂದರೆ ಆಗಲ್ಲ. ವ್ಯಾಪಾರಸ್ಥರಿಗೆ ಶುಭ ಪರಿಣಾಮ ಅನ್ನೋದು ಕಾಣುತ್ತೆ. ವ್ಯಾಪಾರನ ವಿಸ್ತರಣೆ ಅನ್ನೋದನ್ನ ಮಾಡ್ತೀರಾ. ವ್ಯಾಪಾರಸ್ಥರು ಅಂದರೆ ಇವಾಗ ಯಾವುದಾದ್ರೂ ವ್ಯಾಪಾರನ ಅವರು ಓನಾಗಿ ಬಿಸ್ನೆಸ್ನ ಮಾಡ್ತಿರ್ತಾರಲ್ಲ, ಅದು ಚಿಕ್ಕ ವ್ಯಾಪಾರನೇ ಆಗಿರಬಹುದು, ಇಲ್ಲ ದೊಡ್ಡ ವ್ಯವಹಾರಗಳೇ ಆಗಿರಬಹುದು. ಈ ಥರ ವ್ಯಾಪಾರ ವ್ಯವಹಾರ ಮಾಡೋರಿಗೆ ಶುಭ ಪರಿಣಾಮ ಅನ್ನೋದು ಕಾಣುತ್ತೆ. ಹಾಗೇನೇ ನಿಮ್ಮ ವ್ಯಾಪಾರಗಳನ್ನ, ವ್ಯವಹಾರಗಳನ್ನ ನೀವು ಇನ್ಕ್ರೀಸ್ ಮಾಡ್ಕೋತೀರಾ. ಈಗ ಬ್ರ್ಯಾಂಚಸ್ ಓಪನ್ ಮಾಡೋದು ಅಥವಾ ಬೇರೆ ಕಡೆಗಳಲ್ಲಿ ಅಂಗಡಿ ಇಟ್ಕೊಳ್ಳೋದು, ಈ ರೀತಿಯಾಗಿ ನೀವು ನಿಮ್ಮ ವ್ಯಾಪಾರನ ವಿಸ್ತರಣೆ ಮಾಡ್ಕೋತೀರಾ. ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದು ಈ ತುಲಾರಾಶಿಯವರಿಗೆ ಕಾಣಸಿಗುತ್ತೆ. ನಿಮ್ಮ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಹೊಸ ವ್ಯಕ್ತಿಯಿಂದ ತುಂಬಾ ಅನುಕೂಲವನ್ನು ಪಡೆದುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಗಳ ಪ್ರವೇಶ ಆಗುತ್ತೆ. ಈ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂದರೆ ಅವ್ರಿಗಿಂದ ನಿಮಗೆ ನೆಗೆಟಿವ್ ಏನೂ ಆಗಲ್ಲ, ಪಾಸಿಟಿವೇ ಆಗುತ್ತೆ. ಹಾಗಾಗಿ ಆ ವ್ಯಕ್ತಿಗಳಿಂದ ತುಂಬಾ ಅನುಕೂಲ ಅನ್ನೋದನ್ನ ಪಡ್ಕೊಳ್ತೀರಾ. ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತೀರಾ. ಯಾವುದಾದ್ರೂ ಮದುವೆ, ಮುಂಜಿ ಈ ಥರ ಏನಾದರೂ ಒಂದು ಕಾರ್ಯಕ್ರಮ ಇರಲಿ, ಅದರಲ್ಲಿ ನೀವು ಭಾಗವಹಿಸೋಕೆ ನಿಮಗೆ ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಇರುತ್ತೆ. ಮೇಲಾಧಿಕಾರಿಯಿಂದ ಸೈ ಅಂತ ಅನ್ಸ್ಕೋತೀರಾ. ನೀವು ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ ನಿಮ್ಮ ಆಫೀಸರು, ನಿಮ್ಮ ಹೆಡ್ ಆಫೀಸರ್ಸು, ಅದನ್ನು ನೀವು ಮಾಡಿ ಅವರಿಂದ ಗುಡ್ ಅಂತ ಅನ್ನಿಸ್ಕೊಳ್ತೀರಾ. ಇದರಿಂದನೇ ನಿಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟು, ಪ್ರಮೋಷನ್ಸು ಈ ಥರ ಎಲ್ಲ ಸಿಗುತ್ತೆ. ನಿಮ್ಮ ಕಷ್ಟಕ್ಕೆ ತಕ್ಕಂತಹ ಪ್ರತಿಫಲ ಅನ್ನೋದು ದೊರೆಯುತ್ತೆ. ನಿಮ್ಮ ಕಷ್ಟಕ್ಕೆ ತಕ್ಕಂತಹ ಪ್ರತಿಫಲ, ನೀವು ಈ ವರ್ಷ ಎಷ್ಟು ಕಷ್ಟಪಡ್ತೀರೋ ಅಷ್ಟು ಲಾಭ ಅನ್ನೋದು ನಿಮಗೆ ಬರುತ್ತೆ, ಅಷ್ಟು ಹಣ ಅನ್ನೋದು ನಿಮಗೆ ಸಿಗುತ್ತೆ. ಸಂತಾನ ಯೋಗ ಕೂಡ ಪ್ರಾಪ್ತಿಯಾಗುತ್ತೆ. ಸಂತಾನಕ್ಕಾಗಿ ಯಾರ್ಯಾರು ಕಾಯ್ತಿದ್ದೀರೋ ಅಂಥವ್ರಿಗೆ ಈ ವರ್ಷ ಸಂತಾನ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಮಕ್ಕಳಿಂದ ಕೀರ್ತಿ, ಪ್ರತಿಷ್ಠೆ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಮಕ್ಕಳು ತುಂಬಾ ರ್ಯಾಂಕಿಂಗ್ ಬರೋದು, ಹಾಗೆ ಸಮಾಜದಲ್ಲಿ ಗುರುತಿಸ್ಕೊಳ್ಳೋದು ಮಾಡೋದ್ರಿಂದ, ಓ ಅವರಪ್ಪ ಕಣೋ ಇವರು, ಏ ಅವರಮ್ಮ ಕಣೋ ಇವರು ಅಂತ ಹೇಳಿ ನಿಮಗೆ ಹೆಮ್ಮೆ ಪಡುವಂತಹ ಮಕ್ಕಳು ನಿಮ್ಮ ಮಕ್ಕಳಾಗಿರ್ತಾರೆ ಈ ವರ್ಷ.
ಅತಿ ಲಾಭ ತರುವಂಥ ವರ್ಷ ಇದಾಗಿರುತ್ತೆ. ಹಣಕಾಸಿಗೆ ಯಾವುದೇ ಕುಂದುಕೊರತೆ ಇಲ್ಲದೇನೆ ತುಂಬಾ ಲಾಭ ಅನ್ನೋದನ್ನು ನೀವು ಈ ವರ್ಷದಲ್ಲಿ ಕಾಣ್ತೀರಾ. ಕುಟುಂಬದಿಂದ ಸಹಕಾರ ಅನ್ನೋದು ಸಿಗುತ್ತೆ. ನಿಮ್ಮ ಫ್ಯಾಮಿಲಿಯಿಂದ ನಿಮಗೆ ಗುಡ್ ವೈಬ್ಸ್ ಅನ್ನೋದು ಸಿಗುತ್ತೆ. ಅವರು ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಸಹಕಾರ ಅಂದರೆ ಸಹಾಯ ಅನ್ನೋದನ್ನು ಮಾಡ್ತಿರ್ತಾರೆ. ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಅನ್ನೋದನ್ನು ಕಾಣ್ತೀರಾ. ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ನೀವು ಪಕ್ಕಾ ಗೆಲ್ತೀರಾ. ಇದನ್ನು ತುಲಾರಾಶಿಯವರು ಮೈಂಡಲ್ಲಿ ಇಟ್ಕೊಬಿಡಿ. ಆ ರೀತಿಯಾಗಿ ಅವ್ರ ಜೀವನನ ನಡೆಸ್ಕೊಂಡು ಬರ್ತಿರ್ತಾರೆ. ಹಿತ ಶತ್ರುಗಳ ಸಂಹಾರವಾಗುತ್ತೆ. ನಿಮ್ಮ ಹಿಂದೆನೇ ಇರ್ತಾರೆ, ಅಂಥ ಶತ್ರುಗಳು ಕೂಡ ನಿಮ್ಮಿಂದ ದೂರವಾಗ್ತಾರೆ. ಶತ್ರುಗಳೇ ನಿಮಗೆ ಮಿತ್ರವಾಗ್ಬಿಡ್ತಾರೆ. ಇದು ಪ್ಲಸ್ ಪಾಯಿಂಟ್ ಈ ವರ್ಷ. ನಿಮ್ಮ ಶತ್ರುಗಳೇ ನೀವು ಬೆಳೀತಾ ಇರೋದನ್ನ ನೋಡಿ ನಿಮ್ಮ ಹತ್ರ ಬಂದು ನಿಮ್ಮ ಸ್ನೇಹನ ಬೆಳೆಸ್ಕೊಳ್ತಾರೆ. ಹಣಕಾಸಿನ ವ್ಯವಹಾರದಿಂದ ಲಾಭ ಅನ್ನೋದು ಆಗುತ್ತೆ. ಹಣಕಾಸಿನ ವ್ಯವಹಾರ ಮಾಡ್ತಿರೋರು ಅಂದರೆ ಫೈನಾನ್ಸ್ ನಡೆಸ್ತಿದ್ದವರು, ಬಡ್ಡಿ ವ್ಯಾಪಾರ ಮಾಡ್ತಿರೋರು, ಈ ರೀತಿಯಾಗಿ ಮಾಡೋರು ತುಂಬಾ ಹಣ ಅನ್ನೋದನ್ನು ಪಡ್ಕೊಳ್ತಾರೆ. ಕಾನ್ಸಂಟ್ರೇಷನ್ ಅನ್ನೋದು ತುಲಾರಾಶಿಯವರಿಗೆ ಈ ವರ್ಷ ಅತಿಯಾಗಿರುತ್ತೆ. ಕಾನ್ಸಂಟ್ರೇಷನ್, ಏಕಾಗ್ರತೆ ಅನ್ನೋದು ತುಲಾರಾಶಿಯವರಿಗೆ ಹೆಚ್ಚಾಗುತ್ತೆ ಈ ವರ್ಷ. ಕೃಷಿಕರಿಗೆ ಲಾಭವಾಗುತ್ತೆ. ಕೃಷಿಕರು ಈ ವರ್ಷದಲ್ಲಿ ಬೆಳೆಯಲ್ಲಿ ಲಾಭ ಅನ್ನೋದನ್ನ ಕಾಣ್ತೀರಾ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಕಾಲ ಇದಾಗಿರುತ್ತೆ. ವಿದೇಶಕ್ಕೆ ಹೋಗಿ ಏನಾದರೂ ಎಜುಕೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ವರ್ಷದಲ್ಲಿ ಅದನ್ನು ಮಾಡ್ತೀರಾ. ಈ ವರ್ಷ ಏನಾದರೂ ಒಂದು ಸಾಧನೆನ ಖಂಡಿತವಾಗ್ಲೂ ಕೂಡ ತುಲಾರಾಶಿಯವರು ಮಾಡ್ತಾರೆ. 12 ರಾಶಿಯಲ್ಲೂ ಕೂಡ ಅದೃಷ್ಟವನ್ನು ಪಡೆಯುವಂಥ ರಾಶಿಯಲ್ಲಿ ತುಲಾರಾಶಿ ಕೂಡ ಒಂದಾಗಿದೆ ಈ ವರ್ಷದಲ್ಲಿ. ನೋಡಿದ್ರಲ್ಲ, ಇಷ್ಟೆಲ್ಲ ಶುಭ ಫಲಗಳಿದೆ ತುಲಾರಾಶಿಯವರಿಗೆ. ಹಾಗಾದರೆ ಅಶುಭ ಫಲಗಳೇ ಇಲ್ವಾ ಅಂತ ನೋಡೋದಾದರೆ ಸಣ್ಣ ಪುಟ್ಟ ಅಶುಭ ಫಲಗಳು ಕೂಡ ಈ ಶ್ರೀವಸುನಾಮ ಸಂವತ್ಸರದಲ್ಲಿ ಇದೆ. ಹಾಗಾದರೆ ಆ ಅಶುಭ ಫಲಗಳು ಏನು ಅಂತ ನೋಡೋಣ. ಖರ್ಚುಗಳು ಜಾಸ್ತಿ ಆಗಬಹುದು. ಆದಾಯ ಹೆಚ್ಚಾಗ್ತಿದೆ, ಹಣ ಜಾಸ್ತಿ ಬರ್ತಿದೆ ಅಂದರೆ ಖರ್ಚು ಜಾಸ್ತಿ ಮಾಡಲ್ವಾ? ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ದುಶ್ಚಟದಿಂದ ದೂರ ಇರಬೇಕು. ಮೇಯ್ನಾಗಿ ತುಲಾರಾಶಿಯವರು ಈ ವರ್ಷದಲ್ಲಿ ಇಷ್ಟೆಲ್ಲ ಅದೃಷ್ಟ ಪಡಿಬೇಕು ಅಂದರೆ ನೀವು ಈ ಅಶುಭ ಫಲಗಳಲ್ಲಿ ಈ ಪಾಯಿಂಟ್ನ ನೀವು ತುಂಬಾ ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಂಡಿರಬೇಕು. ನೀವು ದುಶ್ಚಟದಿಂದ ದೂರ ಇರಬೇಕು. ಈ ಜೂಜಾಡೋದು ಇದನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡಬೇಕು. ನಿಮ್ಮ ಕೈಯಿಂದ ನೀವೇ ನಿಮ್ಮ ಜೀವನನ ಹಾಳು ಮಾಡ್ಕೋಬಹುದು. ಹಾಗಾಗಿ ಈ ದುಶ್ಚಟ ಅನ್ನೋದನ್ನು ನೀವು ನಿಮ್ಮ ಮೈಂಡಿಂದ, ಮನಸ್ಸಿಂದ, ಹಾಗೆ ನಿಮ್ಮ ಜೀವನದಿಂದಲೇ ತೆಗೆದಾಕ್ಬಿಡಿ. ಈ ದುಶ್ಚಟ ಇದ್ದರೆ ಅಂದರೆ ಸ್ಮೋಕಿಂಗ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಬೆಟ್ಟಿಂಗ್ ಆಡೋದು ಅಥವಾ ಈ ಥರ ಕಾರ್ಡ್ಸ್ ಆಡೋದು, ಇದನ್ನೆಲ್ಲ ಬಿಟ್ಟರೆ ಖಂಡಿತವಾಗ್ಲೂ ಕೂಡ ತುಲಾರಾಶಿಯವರಿಗೆ 2025ನೇ ವರ್ಷ ಅವರ ಜೀವನದಲ್ಲಿ ಅವರು ತುಂಬಾ ಅದ್ಭುತವಾಗಿ ಸಾಕ್ತಾರೆ.
ಇಷ್ಟೆಲ್ಲ ಲಾಭನ ನೋಡಿದ್ರಿ. ಹಾಗಾದರೆ ಅಶುಭ ಫಲಗಳಿಗೆ ಪರಿಹಾರಗಳೇನು ಅನ್ನೋದನ್ನು ನೋಡೋಣ. ಈ ವರ್ಷ ನೀವು ಜೈ ಶ್ರೀರಾಮ ಅಂತ ಆರಾಧನೆ ಮಾಡ್ಕೊಳ್ಳಿ. ಹಾಗೆಯೇ ಆಂಜನೇಯ ಸ್ವಾಮಿ ಆರಾಧನೆ, ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ, ನಿಮ್ಮದು ಕೂಡ ತುಲಾರಾಶಿಯಾಗಿದ್ದರೆ ಈ ವಿಡಿಯೋಗೆ ನಿಮ್ಮದೇ ಆದಂತಹ ಕಮೆಂಟ್ ಮಾಡಿ. ಹಾಗೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಈ ವಿಡಿಯೋನ ಎಲ್ರಿಗೂ ಕೂಡ ತಪ್ಪದೆ ಶೇರ್ ಮಾಡಿ. ಧನ್ಯವಾದಗಳು.